ಬೆಳ್ತಂಗಡಿ ಪತ್ರಿಕಾ ಸಂಘದ ಎಲ್ಲ ಸದಸ್ಯರಿಗೂ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಸದಸ್ಯರಿಗೂ ವಿಶೇಷವಾದ ಸ್ವಾಗತವನ್ನ ಕ್ಷೇತ್ರದ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವ ಎಲ್ಲರ ಪರವಾಗಿ ಮಾಡ್ತಾ ಇದ್ದೇನೆ. ಇವತ್ತು ನಾವು ನಿಮ್ಮನ್ನ ಕರೆದಂತಹ ಉದ್ದೇಶ ಏನು ಅಂತ ಹೇಳಿದ್ರೆ, ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಬರುವ ತಿಂಗಳು ಎರಡನೇ ತಾರೀಕು ಹಾಗೂ ಮೂರನೇ ತಾರೀಕಿನಂದು ಇದೇ ಸ್ಥಳದಲ್ಲಿ ಶ್ರೀ ರಾಮಕೃಷ್ಣ ಸಭಾ ಮಂಟಪದಲ್ಲಿ ಮಹಿಳಾ ಯಕ್ಷಗಾನ ಸಂಭ್ರಮ ಅನ್ನುವಂತಹ ಒಂದು ಯಕ್ಷ ಸಂಭ್ರಮ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಮತ್ತೆ ಯಕ್ಷ ಸಂಗಮ ಬೆಳ್ತಂಗಡಿ ಇವರ ಸಹಯೋಗದಲ್ಲಿ ದೇವಸ್ಥಾನದ ಆಶ್ರಯದಲ್ಲಿ ಇಲ್ಲಿ ನಡೀಲಿಕ್ಕಿದೆ. ಈ ಎರಡೂ ದಿನಗಳ ಕಾರ್ಯಕ್ರಮವನ್ನ ನೇತೃತ್ವವನ್ನು ವಹಿಸಿಕೊಂಡಂತವರು ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು, ಅದರ ಸದಸ್ಯರಾದಂತಹ ದಯಾನಂದ ಪಿ ಬೆಳಾಲ್ ಅವರು ನಮ್ಮ ಜೊತೆ ಇದ್ದಾರೆ. ಆಮೇಲೆ ಶ್ರೀ ಮೋಹನ್ ಶೆಟ್ಟಿಗಾರರು, ಹಿರಿಯ ಉದ್ಯಮಿಗಳು, ಉಜಿರೆಯ ಹಿರಿಯ ಉದ್ಯಮಿಗಳು ಆಗಿರುವಂತಹ ಮೋಹನ್ ಶೆಟ್ಟಿಗಾರರು ಇದ್ದಾರೆ. ವಂದನಾ ಭಂಡಾರಿ ಅವರು ಇದ್ದಾರೆ. ನಮ್ಮ ಜೊತೆ ವಿನುತಾ ರಜತ್ ಗೌಡ ಅವರು ಕೂಡ ಇದ್ದಾರೆ. ಅವರೆಲ್ಲರ ಪರವಾಗಿ ನಿಮಗೆ ಇನ್ನೊಮ್ಮೆ ಸ್ವಾಗತವನ್ನ ಮಾಡ್ತಾ ಈ ಕಾರ್ಯಕ್ರಮದ ವಿವರಗಳನ್ನ ಶ್ರೀ ದಯಾನಂದ ಬೆಳಾಲ್ ಇವರು ನೀಡಬೇಕು ಅಂತ ಕೇಳ್ಕೊಳ್ತೀನಿ.
ಪತ್ರಿಕಾ ಮಾಧ್ಯಮದವರಿಗೆ ವಂದನೆಗಳನ್ನ ಅರ್ಪಿಸುತ್ತಾ, ಪೂಜ್ಯನೀಯ ಶರತ್ ಕೃಷ್ಣ ಹೊಡವೆಟ್ನೆಯವರವರು ಈಗಾಗಲೇ ಈ ರಾಮಕೃಷ್ಣ ಸಭಾ ಭವನದಲ್ಲಿ ನಡೆಯುವಂತಹ ಯಕ್ಷ ಸಂಭ್ರಮ, ಮಹಿಳಾ ಯಕ್ಷ ಸಂಭ್ರಮವನ್ನ ಈಗಾಗಲೇ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರನ್ನ ಈ ಸ್ಥಳದಲ್ಲಿ ಮೊದಲಾಗಿ ಈ ಕಾರ್ಯಕ್ರಮ ಮಾಡುವಲ್ಲಿಗೆ ನಾವು ಬಂದು ಕೇಳಿಕೊಂಡಾಗ ಆ, ಅವರ ನೇತೃತ್ವ ನಮಗೆ ವಹಿಸಿಕೊಟ್ಟು ಅವರು ಮುಂದೆ ನಿಂತು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಡಿ ಮಾಡ್ಕೊಳ್ಳಿ, ನೀವು ನಮ್ಮಿಂದ ಏನು ಸಹಕಾರ ಬೇಕು ಅದೆಲ್ಲ ದೇವಸ್ಥಾನದ ವತಿಯಿಂದ ಮಾಡಿಕೊಡ್ತೇವೆ ಅಂತ ಹೇಳಿ ನಮ್ಮನ್ನ ಹುರಿದುಂಬಿಸಿ ಇದೀಗ ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಅವರಿಗೂ ಧನ್ಯವಾದ ಅರ್ಪಿಸುತ್ತಿದ್ದೇನೆ. ಈಗ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ವತಿಯಿಂದ ಹಲವಾರು ವರ್ಷಗಳಿಂದ ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ನಡೆಯುವಂತಹ ನಾಡು ನುಡಿ ಕನ್ನಡದ ಬಗ್ಗೆ ಅಥವಾ ಯಕ್ಷಗಾನದ ಬಗ್ಗೆಯಾಗಿ ಮಾಡುವಂತಹ ಈ ಅಕಾಡೆಮಿಯ ಕಾರ್ಯವೈಖರಿ ಇದನ್ನೆಲ್ಲ ಇದರ ಪ್ರಕಾರವಾಗಿ ನಾವು ಯಕ್ಷಗಾನವನ್ನ ಆ, ಮಹಿಳೆಯರು ಕೂಡ ಯಕ್ಷಗಾನ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ಆ, ಒಂದೇ ರೀತಿಯಾಗಿ ನೋಡ್ಲಿಕ್ಕೆ ಆಗೋದಿಲ್ಲ. ಅವರನ್ನ ಅವರಿಗೂ ಒಂದು ಸಪ್ರೇ ಬೇರೆ ರೀತಿಯಾದಂತಹ ಅವರಿಗೂ ಅವಕಾಶ ಕೊಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಆ, ತಾಲೂಕು ರಾಜ್ಯದ ರಾಜ್ಯದಲ್ಲಿರುವಂತಹ ಮೂಡಲಪಾಯ, ಬಡಗುತಿಟ್ಟು, ಅದರ ಜೊತೆಗೆ ತಾಳಮದ್ದಲೆ ಅರ್ಥಧಾರಿಗಳನ್ನ, ಆ, ಭಾಗವತರನ್ನ, ಇಂಥವರನ್ನೆಲ್ಲ ಗುರುತಿಸಿಕೊಂಡು ಒಂದು ತಂಡ ತಂಡವಾಗಿ ಮಾಡಿಕೊಂಡು ಎರಡು ದಿನಗಳ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ಕರ್ನಾಟಕ ಯಕ್ಷಗಾನ ಅಕಾಡೆಮಿಯು ದಿನಾಂಕ ಎರಡು ಮೂರು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಮತ್ತು ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಬೆಳಿಗ್ಗೆ ಎಂಟು ಗಂಟೆಯಿಂದ ಈ ಸ್ಥಳ ರಾಮಕೃಷ್ಣ ಸಭಾಭವನ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ನೇತೃತ್ವದಲ್ಲಿ ಯಕ್ಷ ಸಂಭ್ರಮ ಬೆಳ್ತಂಗಡಿ ಇದರ ಸಹಕಾರದೊಂದಿಗೆ ಎರಡನೇ ತಾರೀಕು ಪ್ರಾರಂಭ ಆಗ್ತದೆ. ಮೊದಲನೇದಾಗಿ ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋದು ಆ, ಮಹಾದೇವ ಯಕ್ಷಕಲಾ ತಂಡ ಮಂಗಳೂರು ಇವರಿಂದ ಪೂರ್ವರಂಗ, ಅಂದ್ರೆ ಆ, ಮೊದಲನೇದಾಗಿ ಏನು ಆ, ಪೀಠಿಗೆ ಶ್ರೀವೇಶ ಈ ಥರ ಎಲ್ಲ ಇರ್ತದೆ, ಅದನ್ನ ಮೊದಲನೇದಾಗಿ ಇಲ್ಲಿ ಮಾಡ್ತೇವೆ. ನಂತರ ಆ, ಅಬ್ಬರದ ಚೆಂಡೆ, ಅಬ್ಬರದ ಚೆಂಡೆಯನ್ನು ಯಕ್ಷಕಲಾ ಸಂಗಮ ಮಂಗಳೂರು ಇವರು ಮಾಡ್ತಾರೆ. ಅದರ ನಂತರ ನಾವು ಉದ್ಘಾಟನಾ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ. ಇದರ ಉದ್ಘಾಟನೆಯನ್ನು ಪೂಜ್ಯರಾದ ಶ್ರೀ you Sharath Krishna ಪಡ್ವೆಟ್ನಾಯರವರು ನೆರವೇರಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ನಮ್ಮ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರಾದಂತಹ ತಲ್ಲೂರು ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿ ಅವರು ಭಾಗವಹಿಸಲಿಕ್ಕಿದ್ದಾರೆ, ಅಧ್ಯಕ್ಷ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಆ, ಶ್ರೀ ಹರೀಶ್ ಕುಮಾರ್ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಆ, ಶ್ರೀ ರಕ್ಷಿತ್ ಶಿವರಾಮ್ ಪ್ರಧಾನ ಕಾರ್ಯದರ್ಶಿಗಳು ಕೆಪಿಸಿಸಿ, ಶ್ರೀಮತಿ ಪುಷ್ಪಾ ಅಮರ್ನಾಥ್ ಮಾನ್ಯ ಉಪಾಧ್ಯಕ್ಷರು ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ, ಶ್ರೀಮತಿ ಪ್ರತಿಭಾ ಕುಲಾಯಿ ಸದಸ್ಯರು ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗ ಬ್ಯಾಂಗ್ಳೂರು, ಹಾಗೆ ನಮ್ಮ Ujire ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಉಷಾ ಕಿರಣ್ ಕಾರಂತ್ ಅವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ನಮ್ಮ ಆ, ಈ ಭಾಗದ ಯಕ್ಷಗಾನ ಸಂಘಟಕರಾದಂತಹ ಶ್ರೀ ಭುಜಬಲಿ ಧರ್ಮಸ್ಥಳರವರು ಆ, ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಶ್ರೀ ಶೇಖರ್ ಕುಕ್ಕೇಡಿ ಉಪಾಧ್ಯಕ್ಷರು ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ದಾಖ ಜಿಲ್ಲೆ, ಹಾಗೆ ಶ್ರೀ ಕೆ ನಾಗೇಶ್ ಕುಮಾರ್ ಗೌಡ ಅಧ್ಯಕ್ಷರು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಬೆಳ್ತಂಗಡಿ, ಶ್ರೀ ಪದ್ಮನಾಭ ಸಾಲ್ಯಾನ್ ಅಧ್ಯಕ್ಷರು ಗ್ಯಾರಂಟಿ ಅನುಷ್ಠಾನ ಸಮಿತಿ ಬೆಳ್ತಂಗಡಿ, ಶ್ರೀಮತಿ ನಮಿತಾ ರಾಜ್ಯ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ ಇವರು ಭಾಗವಹಿಸಿಕೊಂಡು ಆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತೇವೆ. ಅದರ ಜೊತೆಗೆ ಬಡಗುತಿಟ್ಟಿನ ಪ್ರಖ್ಯಾತ ಆ ವೇಷಧಾರಿ ಶ್ರೀಮತಿ ಶ್ರೀದೇವಿ ಹೆಗ್ಗಡೆ ಮತ್ತು ತಂಡದವರಿಂದ ಮರೂರು, ಕುಮಟಾ ಜಿಲ್ಲೆ, ಉತ್ತರ ಕನ್ನಡ ಆ ಪ್ರಸಂಗ ಆ ಲವಕುಶರ ಕಾಳಗ ಈ ಕಾರ್ಯಕ್ರಮವನ್ನು ಇದನ್ನ ಉದ್ಘಾಟನಾ ಸಮಾರಂಭದ ನಂತರ ಮಾಡ್ತೇವೆ. ತೆಂಕುತಿಟ್ಟು ಯಕ್ಷಗಾನ ಪ್ರದರ್ಶನ ಇದೆ. ಅದರ ನಂತರ ನರಕಾಸುರ, ಗರುಡ ಗರ್ವಭಂಗ ಇದನ್ನ ಶ್ರೀಶಾ ಯಕ್ಷಗಾನ ಕಲಿಕಾ ಕೇಂದ್ರ ತಲಕಲ ಬಜ್ಪೆ ಮಂಗಳೂರು ಅವರು ಮಾಡ್ತಾರೆ. ಅಲ್ಲಿಗೆ ನಮ್ಮ ಒಂದು ಒಂದನೇ ದಿನದ ಕಾರ್ಯಕ್ರಮ ಮುಗೀತದೆ. ಅದರ ನಂತರ ಎರಡನೇ ದಿನ ವಿಚಾರ ಸಂಕಿರಣ ಇದೆ. ಇದರಲ್ಲಿ ವಿದೂಷಿ ಶ್ರೀಮತಿ ಸುಮಂಗಲ ರತ್ನಾಕರ್ ರಾವ್ ಮಂಗಳೂರು ಇವರು ಮಹಿಳೆ ಮತ್ತು ತಾಳಮದ್ಲೆ ಸಂಘಟನೆ ಇದರ ಬಗ್ಗೆ ಮಾತಾಡ್ತಾರೆ. ಯಕ್ಷಗಾನ ಶ್ರೀ ಅಭಿವ್ಯಕ್ತಿಯ ಹೊಸ ಸಾಧ್ಯತೆಗಳು ಇದರ ಬಗ್ಗೆ ಶುಭ ಮರವಂತೆ ಮುಖ್ಯಸ್ಥರು ಕನ್ನಡ ವಿಭಾಗ, ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು ಶಿವಮೊಗ್ಗ ಇವರು ಹೇಳ್ತಾರೆ. ಅದರೊಟ್ಟಿಗೆ ಯಕ್ಷಗಾನ ಕಲಾವಿದರ ಪರಿವಾರದ ಮಹಿಳೆಯರು ಎನ್ನುವ ಕಲಾವಿದರ ಕುಟುಂಬದಿಂದ ಬಂದವರಾದಂತಹ ಶ್ರೀಮತಿ ಸಾಯಿ ಸುಮ ಎಂ ನಾವಡ ಉಪನ್ಯಾಸಕಿ ಮತ್ತು ಯಕ್ಷಗಾನ ಕಲಾವಿದರು ಇವರು ಮಾಡ್ತಾರೆ. ಅದರ ನಂತರ ಆ ಯಕ್ಷಗಾನ ಮೂಡಲಪಾಯ ಮತ್ತು ಪಡವಲಪಾಯ ಅಂತ ಹೇಳಿ ಎರಡು ವಿಭಾಗಗಳು, ಅದರ ಜೊತೆಗೆ ದೊಡ್ಡಾಟ, ಸಣ್ಣಾಟ ಇಂಥದ್ದೆಲ್ಲ ಪ್ರವರ್ಗಗಳಿದ್ದಾವೆ. ಅದರ ಅದರ ಮೂಲವಾಗಿ ನಾವು ಆ ತುಮಕೂರು, ಮಂಡ್ಯ, ಹಾವೇರಿ ಜಿಲ್ಲೆಯವರೆಗೂ ಸಾಗಿ ಬರುವಂತಹ ನಮ್ಮ ಗ್ರಾಮೀಣ ಬ್ಯಾಂಗ್ಳೂರ್ ಸೈಡ್ ಇರುವಂತಹ ಮೂಡಲಪಾಯ ಯಕ್ಷಗಾನ ಪ್ರದರ್ಶನ ಕೂಡ ಮಹಿಳೆಯರಿಂದ ಮಾಡಲಿಕ್ಕಿದ್ದಾರೆ. ಆ ಪ್ರಸಂಗ ಏಕಲವ್ಯ, ಜೆ ಎಂ ಹರ್ಷಿತಾ ಮತ್ತು ತಂಡ, ಹರಪನಹಳ್ಳಿ, ವಿಜಯನಗರ ಜಿಲ್ಲೆ ಇವರು ಬಂದು ನಮ್ಮನ್ನ ಮೂಡಲಪಾಯ ಯಕ್ಷಗಾನವನ್ನು ಮಾಡ್ತಾರೆ. ಅದರ ಜೊತೆಗೆ ತಾಳಮದ್ಲೆ ಪ್ರಸಂಗ ಮೋಕ್ಷ ಸಂಗ್ರಾಮ, ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಅಧ್ಯಯನ ಕೇಂದ್ರ ಮಹಿಳೆಯರಿಂದ. ಅದರ ಜೊತೆಗೆ ಸಮಾರೋಪ ಸಮಾರಂಭ ಇದೆ. ಇದರ ಅಧ್ಯಕ್ಷತೆಯನ್ನು ಡಾಕ್ಟರ್ ತಲ್ಲೂರು ಶಿವರಾಮ ಶೆಟ್ಟಿ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಅವರು ನಡೆಸ್ತಾರೆ. ಅದರ ಜೊತೆಗೆ ನಮ್ಮ ಭಾಗದ ಮಾನ್ಯ ಶಾಸಕರಾದಂತಹ ಶ್ರೀ ಹರೀಶ್ ಪೂಂಜರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಲಿದ್ದಾರೆ. ಅದರ ಜೊತೆಗೆ ಈ ಭಾಗದ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀ ಪ್ರತಾಪ್ ಸಿಂಗ್ ನಾಯಕ್ ಇವರು ಕೂಡ ಆಗಮಿಸಲಿದ್ದಾರೆ. ಹಾಗೆ ಡಾಕ್ಟರ್ ಶತ ಸತೀಶ್ ಚಂದ್ರ ಎಸ್ ಕಾರ್ಯದರ್ಶಿಗಳು, ಎಸ್ ಡಿ ಎಂ ಸಮೂಹ ಸಂಸ್ಥೆಗಳ Ujire ಇವರು ಕೂಡ ಆಗಮಿಸಲಿಕ್ಕಿದ್ದಾರೆ. ಹಾಗೆ ನಮ್ಮ ಈ ಭಾಗದ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾದಂತಹ Ujire ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾದಂತಹ ರವಿ ಬರಮೇಲ್ ಅವರು ಆಗಮಿಸಲಿಕ್ಕಿದ್ದಾರೆ. ಶ್ರೀ ಅಭಿನಂದನ್ ಹರೀಶ್ ಕುಮಾರ್ ಉದ್ಯಮಿಗಳು ಹಾಗೂ ಕಾರ್ಯದರ್ಶಿ ರಾಜ್ಯ ಯುವ ಕಾಂಗ್ರೆಸ್, ಶ್ರೀಮತಿ ವಿನೂತ ರಜತ್ ಗೌಡ ಪ್ರೇರಣಾ ಮಹಿಳಾ ಸಂಜೀವಿನಿ ಒಕ್ಕೂಟ Ujire ಇವರು ಆಗಮಿಸಲಿಕ್ಕಿದ್ದಾರೆ. ಅದರ ನೊಂದಿ ಅದರ ನಂತರ ಉದಯ ಉದಯೋನ್ಮುಖ ಮಹಿಳಾ ಭಾಗವತರ ಕೂಡುವಿಕೆಯಿಂದ ಗಾನವೈಭವ ಕಾರ್ಯಕ್ರಮ ಜರುಗಲಿಕ್ಕಿದೆ.
ಎಷ್ಟು ಗಂಟೆಯವರೆಗೆ?
ರಾತ್ರಿ ಇರುವುದಿಲ್ಲ,
ಇಲ್ಲ, ಸಾಯಂಕಾಲ. ಈಗ ಗಾನ ವೈಭವ ಅಂತ ಉಂಟಲ್ಲ, ಮೂರು ಮೂವತ್ತರಿಂದ ಶುರುವಾಗಿ
ಸಾಯಂಕಾಲ ಹಾ ಹಾ ನಾಲ್ಕು ಗಂಟೆ ಐದು ಗಂಟೆ ಒಳಗೆ ಎರಡು ಗಂಟೆಯ ಗಾನವೈಭವ ಅಷ್ಟೇ.
ಸಮಾರೋಪ ಆದ ನಂತರ ಗಾನವೈಭವ.
ಗಾನ ಗಾನವೈಭವ
ಮೊದಲ ದಿವಸ ಎರಡು ತುಂಟು ಬಡಗುಂಟು ಯಕ್ಷಗಾನ ಅಲ್ವಾ?
ಯಕ್ಷಗಾನ ಹೌದು.
ಎಷ್ಟು ಜನ ಬರ್ಬೋದು ನಿರೀಕ್ಷೆ ಉಂಟು?
ಒಂದು ಐನೂರು ಬರ್ಬೋದು, ಒಂದು ಐನೂರು ಸಾವಿರದವರೆಗೆ ಬರ್ಬೋದು ಜನ, ಐನೂರವರೆಗೆ ಬರ್ಬೋದು ನಿರೀಕ್ಷೆ ಇದೆ. ಐನೂರು
ನಾವೆಲ್ಲ ಅದಕ್ಕೆ ಸರ್ ಒಂದು ಏನು ಸೂಕ್ತವಾದ ಪ್ರಚಾರ ಕೊಡಬೇಕು.
ಸೂಕ್ತ ಪ್ರಚಾರ.
ಪ್ರಚಾರ ಕೊಟ್ರೆ ಖಂಡಿತವಾಗಿಯೂ ಅದು ಬರ್ತಾರೆ.
ಮಳೆಯಲ್ಲಿ ಕ್ರಿಕೆಟ್ ಇದ್ರೆ ಜನ ಬರ್ತಾರೆ.
ಹಾ,
ಹಾಗಂತ Ujire ಇದು ಯಕ್ಷಗಾನದ ಕಾಶಿ, ಇದರಲ್ಲಿ ಜನ ಬರ್ತಾರೆ.
ಏರಿಯಾ
ಇಲ್ಲಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತ. ಅದರ ಜೊತೆಗೆ ಯಕ್ಷ ಸಂಗಮ ಬೆಳ್ತಂಗಡಿ ಸಹಯೋಗ ಇದೆಯಲ್ಲ, ಇವರು ವಂದನಾ ಭಂಡಾರಿ, ಅದರೊಟ್ಟಿಗೆ ಶೋಭಾ ನಾರಾಯಣ ಗೌಡ, ಇವರೆಲ್ಲ ಒಟ್ಟಿಗೆ ಸೇರಿ ಪದಾಧಿಕಾರಿ ಅಲ್ಲ, ಅದರ ಪದಾಧಿಕಾರಿಗಳು ಅವ್ರು ನಮ್ಮ ಜೊತೆಗೆ ಸೇರಿ ಯಕ್ಷಗಾನದ ಈ ಅವರು ಯಾವ ಯಕ್ಷಗಾನದ ಬಗ್ಗೆ ಅರಿವು ಮೂಡಿಸುವುದು, ಜನಗಳ ಮಹಿಳಾ ಯಕ್ಷ ಸಂಭ್ರಮ ಆಗಿರೋದ್ರಿಂದ ಮಹಿಳೆಯರನ್ನು ಹೆಚ್ಚು ಆ ತೊಡಗಿಸಿಕೊಂಡು ಕಾರ್ಯಕ್ರಮ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ನಾವು ಅವರನ್ನ ಕೂಡಿಕೊಂಡು ಕೆಲಸ ಮಾಡ್ತಾ ಇದ್ದೇವೆ.
ಅವರು ಯಕ್ಷಸಂಗಮದ ಪದಾಧಿಕಾರಿ.
ಅದು ಹೊಸ ಅನುಭವ. ಯಾಕೆಂತಂದ್ರೆ ಎಲ್ಲರೂ ಮಹಿ ಇದು ಯಕ್ಷ ಸಂಗಮ ಅನ್ನೋದು ಮಹಿಳೆಯರ ಸಂಘಟನೆ ಮೊದಲ ಬಾರಿಗೆ ಆಗ್ತಾ ಇರೋದು. ಹಾಗಾಗಿ ಆ ಸಂಘಟನೆಯ ಮೂಲಕ ಜನ ಸೇರಿಸುವುದು, ಅದರೊಟ್ಟಿಗೆ ಇರುವಂತಹ ಈ ಕಾರ್ಯಕ್ರಮದ ರೂಪುರೇಷೆಯ ಜೊತೆಗೆ ಏನಾದ್ರೂ ಕೆಲಸ ಕಾರ್ಯಗಳು ಆ ಅದನ್ನ ಮಾಡ್ತಾರೆ,
ಈಗ ಬೆಳಗ್ಗಿಂದ ಸಾಯಂಕಾಲದವರೆಗೂ ನಿರಂತರ ನಡೀತದೆ, ಮತ್ತೆ ಗ್ಯಾಪ್ ಇಲ್ಲ.
ನಡೀತದೆ, ಗ್ಯಾಪ್ ಇಲ್ಲ.
ಎರಡು ದಿನ.
ಎರಡು ದಿನದ ಕಾರ್ಯಕ್ರಮ ಅದು ಅಕಾಡೆಮಿಯ ಏನು ಇದೆ ಅದರ ಜೊತೆಗೆ ಅದರ ಪ್ರಕಾರನೇ ನಡೀತಿದೆ. ಅದರೊಟ್ಟಿಗೆ ಊರವರ ಸಹಕಾರ.
ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗ ಉಂಟಲ್ಲ,
ಇಲ್ಲ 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 ಯಕ್ಷಗಾನ ಅಕಾಡೆಮಿಯ ಸಹಯೋಗ.
ಪ್ರತಿ ವರ್ಷ ನಡೀತದೆ.
ಇಲ್ಲ, ಬೇರೆ ಬೇರೆ ಕಡೆ
ಇದು ಪ್ರತಿ ವರ್ಷ ನಡೀತದೆ.
ಬೇರೆ ಬೇರೆ ಕಡೆ.
ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳ ರಾಜ್ಯ ರಾಜ್ಯಾದ್ಯಂತ ಮಾಡ್ತೇವೆ. ಒಂದು ಈ ಸಲ ಈಗ ಇಲ್ಲಿ ಮಾಡಿದ್ರೆ ಬರುವ ವರ್ಷ ಬ್ಯಾಂಗ್ಳೂರಲ್ಲಿ ಮಾಡ್ಬೋದು. ಹಾಗೆ ಮಹಿಳಾ ಯಕ್ಷ ಸಂಭ್ರಮ ಅನ್ನೋದು ಅಕಾಡೆಮಿಯ ಒಂದು ಆ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡ್ಬೇಕು ಅನ್ನುವ ನಿಟ್ಟಿನಲ್ಲಿ ಮಹಿಳೆಯರು ಕೂಡ ಈ ಗಂಡು ಕಲೆಯನ್ನು ಒಪ್ಪಿಕೊಂಡು ಮಾಡ್ತಾ ಇದ್ದಾರೆ. ಅವರಿಗೊಂದು ಅವಕಾಶ ಕೊಡ್ಬೇಕು. ಉದಯೋನ್ಮುಖ ಕಲಾವಿದರು ಅಥವಾ ಮಹಿಳಾ ಕಲಾವಿದರು ಕೂಡ ಒಳ್ಳೆಯ ರೀತಿಯಿಂದ ಕಲಾವಿದರಾಗಿ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಾರೆ. ಅವರನ್ನ ನಾವು ಗುರುತಿಸುವುದರ ನಿಟ್ಟಿನಲ್ಲಿ ನಾವು ಯಕ್ಷಗಾನ ಅಕಾಡೆಮಿ ಕಾರ್ಯವೈಖರಿ ಮಾಡ್ತಾ ಇದ್ದೇವೆ.
ಎರಡನೇ ದಿವಸ ಮೂರು ವಿಚಾರಗೋಷ್ಠಿ ಉಂಟಲ್ವಾ ಹತ್ತುವರೆಯಿಂದ?
ಆ ಒಂದೇ ವಿಚಾರಗೋಷ್ಠಿ, ಒಂದೇ ಮೂರು ವಿಷಯದ ಬಗ್ಗೆ
ಹೌದು, ವಿಷಯ ಮೂರು ಮೂರು ಜನ ಉಪನ್ಯಾಸಕರು, ಸಂಪನ್ಮೂಲ ವ್ಯಕ್ತಿಗಳು ಮೂರು ಜನ ಇದ್ದಾರೆ.
ಮೂರು ಜನ ಇದ್ದಾರೆ, ಮೂರು ಜನ. ನೀವು
ತಮ್ಮೆಲ್ಲರ ತಮ್ಮೆಲ್ಲರ ಸಹಕಾರ ಬೇಕು
ಸಹಕಾರ ಬೇಕು. ಆ ಅಧ್ಯಕ್ಷರು ಅದರೊಟ್ಟಿಗೆ ಈಗ ದೇವಸ್ಥಾನದ ವತಿಯಿಂದ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಮೊದಲನೇದಾಗಿ ಆಶ್ರಯದಲ್ಲಿ ನಡೀತಾ ಇದೆ.
ದೇವಸ್ಥಾನದ ಆಶ್ರಯದಲ್ಲಿ
ಅದರೊಟ್ಟಿಗೆ ನಿಮ್ಮ ಎಲ್ಲರ ಸಹಕಾರ ನಮಗೆ ಅಗತ್ಯ ಬೇಕು. ಯಾಕೆಂದ್ರೆ ಆದಷ್ಟು ಪ್ರಚಾರ ಆದಾಗ ಮಾತ್ರ ಯಾವುದೇ ತಳಮಟ್ಟಕ್ಕೆ ನಡೆ ಅದು ಇಲ್ಲ ಅಂತಂದ್ರೆ ಆ ಯಾರು ಸರಿಯಾದ ನಾವು ಕಾರ್ಯಕ್ರಮಗಳು ಸರ್ಕಾರದಿಂದ ಬರ್ತವೆ, ಅದನ್ನ ಸರಿಯಾದ ರೀತಿಯಲ್ಲಿ ಜನಗಳಿಗೆ ಮುಟ್ಟಿಸುವಂತ ಕೆಲಸ ಮಾಡುವುದು ಮಾಧ್ಯಮದವರು.
ಕೊಡಿ ಕೊಡಿ.
ನಾವು ಮಾಧ್ಯಮದವರಿಗೆ ಹೇಳಿ ಈ ವಿಚಾರವನ್ನ ತಿಳಿಸುವ ನಿಟ್ಟಿನಲ್ಲಿ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಹಾಗಾಗಿ ಇದನ್ನ ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕು ಅಂತ ಕೇಳಿಕೊಳ್ಳುದು. ಹಾಗೆ ಈ ಕಾರ್ಯ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಸೂಕ್ತ ಸಲಹೆಯನ್ನು ನೀಡಿದಂತಹ ಪೂಜ್ಯರಾದ ಶರತ್ ಕೃಷ್ಣ ಪಡ್ವೆಟ್ನಾಯರವರಿಗೆ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ಆ ಕಾರ್ಯಕ್ರಮದ ಆ ಪ್ರತಿ ಸಲನು ನಮಗೆ ಮೊದಲಾಗಿ ಭೇಟಿಯಾದಂತಹ ಎಂ ಎಂ ಶೆಟ್ಟಿಗಾರ್ರವರು ಆ ಯಕ್ಷಗಾನದ ಬಗ್ಗೆ ಇಲ್ಲಿ ಮಾಡ್ಬೋದು ಅನ್ನುವಂತಹ ನಿಟ್ಟಿನಲ್ಲಿ ಹೇಳಿಕೊಟ್ಟವರು. ಹಾಗಾಗಿ ಅವರಿಗೂ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ಆ ನಗರ ಬ್ಲಾಕಿನ ಪ್ರಧಾನ ಕಾರ್ಯದರ್ಶಿ ಆ ಅಧ್ಯಕ್ಷರಾದಂತಹ ವಂದನಾ ಭಂಡಾರಿ ಅವರಿದ್ದಾರೆ, ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಪ್ರೇರಣಾ ಸಂಜೀವಿನಿ ಒಕ್ಕೂಟದ ಆ ಅಧ್ಯಕ್ಷರಾದಂತಹ ರಜತ್ ವಿನುತಾ ರಜತ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಮುಖ್ಯವಾಗಿ ನಮ್ಮ ಈ ಆ ಪತ್ರಿಕಾಗೋಷ್ಠಿ ನಡೆಸಲು ನೀವು ಬಂದ್ ಬಂದಿದ್ದಂತಹ ಎಲ್ಲ ಪತ್ರಕರ್ತರ ಮಿತ್ರರಿಗೆ, ಮಾಧ್ಯಮದವರಿಗೆ, ದೃಶ್ಯ ಮಾಧ್ಯಮದವರಿಗೆ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.